ಗ್ರಾಮೀಣ ಜನರ ಬಹುತೇಕ ಬದುಕು ಕೃಷಿ ಚಟುವಟಿಕೆ ಮೇಲೆ ಅವಲಂಬಿತವಾಗಿದೆ. ಕಾಲಾಂತರದಲ್ಲಿ ಜಲಮೂಲಗಳು ಬತ್ತಿರುವುದರಿಂದ ಅಂತರ್ಜಲದ ಕೊರತೆಯೂ ಸಹ ಉಂಟಾಗಿದೆ. ಆದರೆ ಅಮೃತ ಸರೋವರ ಯೋಜನೆಯಡಿ ಕೋಲಾರ ಜಿಲ್ಲೆಯಲ್ಲಿ ಕೆರೆಗಳನ್ನು ಪುನರುಜ್ಜೀವನಗೊಳಿಸಿರುವುದರಿಂದ ನೀರಿನ ಸೆಲೆ ಹೆಚ್ಚಾಗಿದೆ. ಈ ಕುರಿತು ಒಂದು ವರದಿ. ಜನಪದರ ಊರ ಮುಂದೆ ಕೆರೆ ಚಂದ, ಕೆರೆ ಹಿಂದೆ ಗಿರಿ ಚಂದ ಎಂಬ ಹಾಡು ಕೆರೆಯ ಪ್ರಾಮುಖ್ಯತೆಯ ಜೊತೆಗೆ ಅದು ಗ್ರಾಮೀಣ ಜನರ ಬದುಕಿನಲ್ಲಿ ಮಹತ್ವದ ಪಾತ್ರ ವಹಿಸಿದೆ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ. ಇದಕ್ಕೆ ಪೂರಕವಾಗಿ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಅಗ್ರಹಾರ ಸೋಮರಸನಹಳ್ಳಿಯ ಕೆರೆ ತುಂಬಿ ತುಳುಕುತ್ತಿದ್ದು, ಕೆರೆಯ ವಿಹಂಗಮ ನೋಟ ಎಲ್ಲರ ಗಮನ ಸೆಳೆಯುತ್ತಿದೆ. ಕೇಂದ್ರ ಸರ್ಕಾರದ ಅಮೃತ ಸರೋವರ ಯೋಜನೆ ಮತ್ತು ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ನಿಧಿ ಮನ್ರೇಗಾ ಯೋಜನೆಯಡಿ ಕೆರೆಯನ್ನು ಅಭಿವೃದ್ಧಿಪಡಿಸಿರುವುದರಿಂದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗಿದೆ. ಕೆರೆಗಳ ನಾಡು ಎಂದೇ ಕರೆಯಲಾಗುವ ಬಯಲು ಸೀಮೆಯ ಕೋಲಾರ ಜಿಲ್ಲೆಯಲ್ಲಿ ಸುಮಾರು 2,500 ಕೆರೆಗಳಿದ್ದು, ಇವುಗಳಲ್ಲಿ 200ಕ್ಕೂ ಹೆಚ್ಚು ಕೆರೆಗಳ ಹೂಳು ತೆಗೆದು ಅಭಿವೃದ್ಧಿಪಡಿಸಲಾಗಿದೆ. ಪುನಶ್ಚೇತನಗೊಂಡ ಕೆರೆಗಳಿಂದ ಜಲ ಮರುಪೂರಣವಾಗಿದ್ದು ಅಂತರ್ಜಲ ಮಟ್ಟವೂ ಸಹ ಹೆಚ್ಚಳವಾಗಿದೆ. ಅಲ್ಲದೆ ಪ್ರತಿ ವರ್ಷ ಬೇಸಿಗೆಯಲ್ಲಿ ಜಾನುವಾರುಗಳಿಗೆ ಉಂಟಾಗುತ್ತಿದ್ದ ಕುಡಿಯುವ ನೀರಿನ ತತ್ವಾರವೂ ನೀಗಿದೆ. ಮೀನುಗಾರಿಕೆಗೂ ಅವಕಾಶ ದೊರಕಿದ್ದು ರೈತರ ಮೊಗದಲ್ಲಿ ಸಂತಸ ಮೂಡಿಸಿದೆ. ದೂರದರ್ಶನದೊಂದಿಗೆ ಸ್ಥಳೀಯರಾದ ರಜನಿ, ಕೆರೆ ಮರುಪೂರಣದಿಂದ ಅಂತರ್ಜಲ ಮಟ್ಟ ಹೆಚ್ಚಿದ್ದು ರೈತರಿಗೆ ಹಲವು ರೀತಿಯಲ್ಲಿ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಅಮೃತ್ಸರ ಯೋಜನೆ ಕೊಡೋದ್ರಿಂದ ಅಲ್ಲಿ ಹುಲ್ ತೆಗೆಸೋದಂತಹದ್ದು, ಮತ್ತೆ ಆ ಕೆರೆಯಲ್ಲಿ ಬೇಲೆಯನ್ನು ಕಟ್ಟಿಸುವಂತಹದ್ದು ಆಗಿದೆ. ಮೊದಲೆಲ್ಲ ಆ ಥರ ಯೋಜನೆಗಳು ಯಾವುದೂ ಇರಲಿಲ್ಲ. ಈಗ ಇದನ್ನು ಮಾಡಿರೋದ್ರಿಂದ ನಮ್ಮ ಹಳ್ಳಿಗೂ ಅಲ್ಲಿನ ಜನಗಳಿಗೂ ತುಂಬ ಅನುಕೂಲವಾಗಿದೆ. ದನಕರುಗಳು ತೊಳೆಯೋದೇ ಆಗಿರ್ಬೋದು, ದನಕರುಗಳಿಗೆ ನೀರು ಕೊಡೋದಾಗಿರ್ಬೋದು, ಮತ್ತೆ ಮಹಿಳೆಯರು ಬಟ್ಟೆ ಒಗೆಯೋದು, ಅಲ್ಲಿ ಒಳ್ಳೆ ಶೇಖರಣೆ ನೀರನ್ನು ಆಗ್ತಾ ಇದೆ.
ಕುರಿಗಾಹಿ ಮಹಿಳೆ ರೇಣುಕಮ್ಮ, ಕೆರೆ ಅಭಿವೃದ್ಧಿಪಡಿಸಿರುವುದು ಜಾನುವಾರುಗಳಿಗೆ ಬೇಸಿಗೆಯಲ್ಲಿ ಉಂಟಾಗುತ್ತಿದ್ದ ಕುಡಿಯುವ ನೀರಿನ ಸಮಸ್ಯೆಗೆ ಪರಿಹಾರ ದೊರೆತಿದೆ ಎಂದರು.
ಪಕ್ಕದೂರ್ ಕೆರೆಯಲ್ಲಿ ನೀರು ಸಿಗ್ತದೆ.
ನಾಲ್ಕು ಜನ ಇದ್ದೀವಿ ನಾವು. ನೀರೇ ಸಿಕ್ಕಲ್ಲ ಎಲ್ಲಿ. ಈ ಕೆರೆಗ ಪೂಡೆಲ್ಲ ಎತ್ತವ್ರೆ, ರಶ್ ನೀರು ಬಂದವೆ, ಇನ್ನೆಲ್ಲಿ ಸಿಕ್ಕಲ್ಲ. ಇಲ್ಲಿ ಬಂದು ಮಧ್ಯಾಹ್ನ ಹೊತ್ತು ನೀರು ಕುಡಿಸ್ಬಿಟ್ಟು ಹೋಗ್ತೀವಿ.
ಸೋಮರಸನಹಳ್ಳಿ ನಿವಾಸಿ ಸುರೇಶ್ ಕೆರೆ ತುಂಬಿದ್ದು ಬತ್ತಿ ಹೋಗಿದ್ದ ಕೆರೆಗಳಲ್ಲಿ ಮತ್ತೆ ನೀರು ಬರುತ್ತಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಕೆರೆಯಲ್ಲಿ ನೀರು ತುಂಬೋದ್ರೆ ಎಷ್ಟು ಅನುಕೂಲ ಅಂದರೆ ಮೀನುಗಾರಿಕೆ ರೈತರಿಗೆ ಅನುಕೂಲ ಆಗುತ್ತೆ, ಜನಗಳಿಗೆ ಅನುಕೂಲ ಆಗುತ್ತೆ. ಬೇಸಿಗೆ ಕಾಲ ಬಂದರೆ ಪ್ರಾಣಿ ಪಕ್ಷಿಗಳಿಗೆಲ್ಲ ಅನುಕೂಲ ಆಗುತ್ತೆ. ಬಟ್ ಈಗೇನಪ್ಪ ಅಂದರೆ ಕೆರೆ ತುಂಬಿರೋದ್ರಿಂದ ಅನುಕೂಲ, ತುಂಬ ಅನುಕೂಲ. ಯಾಕಂದರೆ ಪ್ರತಿಯೊಬ್ಬರು ಬೋರ್ವೆಲ್ ನಿಂತೋಗಿರ್ತೈತೆ, ಅವರೆಲ್ಲ ರೀಚಾರ್ಜ್ ಆಗಿ ಈಗ ಆಟೋಮೆಟಿಕ್ ನೀರು ಬರ್ತಾ ಇರೋದಕ್ಕೆ ಪ್ರತಿಯೊಬ್ಬರು ಯಾವುದೇ ತೊಂದರೆ ಇಲ್ದಿರ ಯೂಸ್ ಮಾಡ್ಕೊತಿದ್ದಾರೆ ಈಗ.
ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಪ್ರವೀಣ್ ಬಾಗೇವಾಡಿ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಅಮೃತ್ ಸರೋವರ, ಸಿಎಸ್ಆರ್ ನಿಧಿ ಸೇರಿದಂತೆ ವಿವಿಧ ಯೋಜನೆಗಳಲ್ಲಿ ಕೆರೆಗಳನ್ನು ಪುನಶ್ಚೇತನಗೊಳಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಸೇಲ್ ಅಥಾರಿಟಿ ಆಫ್ ಇಂಡಿಯಾ ಆಗಲಿ, ಆಮೇಲೆ ಕ್ಯಾನರಾ ಬ್ಯಾಂಕು, ONGC ಇವರ ಸಹಯೋಗದಲ್ಲಿ 12 ಕೆರೆಗಳನ್ನು ಡೆವಲಪ್ ಮಾಡಿದ್ದೀವಿ. ಈ ಕೆರೆಗಳಿಂದ ಮುಖ್ಯವಾಗಿ ಕೆರೆಗಳೆಲ್ಲ ರೀಜನ್ವೇಟ್ ಆದವು. ಆಮೇಲೆ ವಾಟರ್ ಟೇಬಲ್ ಕೂಡ ಜಾಸ್ತಿ ಆಯಿತು. ಈ ನಮ್ಮ ಜಿಲ್ಲೆಯಲ್ಲಿ ಫಿಶರೀಸ್ ಇರಲಿಲ್ಲ, ಮೀನುಗಾರಿಕೆ ಕೂಡ ಇದರಿಂದ ಅನುಕೂಲ ಆಯಿತು. ಆಮೇಲೆ ಮುಖ್ಯವಾಗಿ ಎನ್ಕ್ರೋಚ್ಮೆಂಟ್ ಏನಿತ್ತು ಅದನ್ನು ಕೂಡ ಇಲ್ಲಿ ನಾವು ಎನ್ಕ್ರೋಚ್ಮೆಂಟ್ ರಿಮೂವಲ್ ಮಾಡಿ ಇದರೊಂದಿಗೆ ವಾಟರ್ ಟೇಬಲ್ ಜಾಸ್ತಿ ಆಗಿದೆ, ಡ್ರಿಂಕಿಂಗ್ ವಾಟರ್ ಕೂಡ ಇದರಿಂದ ನಮ್ಮ ಜಿಲ್ಲೆಗೆ ಅನುಕೂಲ ಆಗಿದೆ.
ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡಾಗ ಹಳ್ಳಿಯ ಅಭಿವೃದ್ಧಿ ಸಾಧ್ಯ ಎನ್ನುವುದಕ್ಕೆ ಅಗ್ರಹಾರ ಸೋಮರಸನಹಳ್ಳಿ ಸಾಕ್ಷಿಯಾಗಿದೆ.